ಹಾಯ್, ಹಲೋ, ನಮಸ್ಕಾರ. Welcome back to Akshata Hubballi YouTube channel. ಈ ಚಾನಲ್ದಾಗ ನಾ ಏನು ಮಾಡತ್ತೀನಿ ಅನ್ಕೊಳತ್ತೀರನ? ಇವತ್ತು ಏನಂದ್ರ ನಮ್ಮ ಬೇಬಿ ನಂಗೆ ನಾ ಏನು ಹೇಳಿದ್ರು ಎಸ್ ಅಂತಾಳ. ಆ challenge ನಾವು ಮಾಡತ್ತೇವೆ ಇವತ್ತು.
ಐತ್ ನನ್ನ ಪಜ್ಜುತಿ ಐತಿ ಇವತ್ತು. ಗೊತ್ತಿಲ್ಲ ಆಕೆ ಏನೇನ ರೆಡಿ ಮಾಡ್ಕೊಂಡಾಳು. ಯಾ, ಇದು saying yes to baby ಅಂತ ಮಾಡತ್ತೀವ್ರಿ. ಅದು ಆ್ಯಕ್ಚುಲಿ 24 ಅವರ್ಸ್ ಮಾಡ್ಬೇಕು, ಬಟ್ ನಮಗಷ್ಟು ಟೈಮ್ ಇಲ್ಲ. ನೋಡುನು, ಈಗ ಆಗೈತಿ ಟೈಮ್ 12:30. ಹಾಂ, 12:30. ಸೊ ನೋಡುನು ಎಲ್ಲಿ ಮಟ ಆಗ್ತೈತಂತ. Yeah, let's start.
Start.
First ನಂದೊಂದು ಕಂಡೀಷನ್ ಐತಿ.
ಫಸ್ಟ್ ಅದಕ್ಕಿಂತ ಮುಂಚೆ ನಂದೊಂದು ಕಂಡೀಷನ್ ಐತಿ. ನೀ ಹೇಳಿ, ನಾನು ಹೇಳ್ತೀನಿ.
ನಮ್ಮ ಮಾವನ ಹೆಸರು ಹೇಳೋಣಂಗಿಲ್ಲ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇಲ್ಲ ಇಲ್ಲ ಇಲ್ಲ, ಅಂತ ಎಲ್ಲ ಸೀನ್ ಇಲ್ಲ. ನೀ ಹೇಳ್ತೀನಿ ಅಂದ್ರೆ ನಾ ಬಿಡಂಗಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹಾ, ನಂದು ಏನ್ ಕಂಡೀಷನ್ ಅಂದ್ರೆ, ಇಷ್ಟ್ರೊಳಗ ಎದಕ್ಕರ ನೀನ್ ಇಲ್ಲ ಅನ್ನೋ ಅಂದಿ ಅಂದ್ರ ಏನ್ ಮಾಡ್ಬೇಕು ಗೊತ್ತನ? ಪ್ರೆಸಿಡೆಂಟ್ ಒಳಗ ನಂಗೆ ಊಟ ಮಾಡಿಸ್ಬೇಕು.
ನಾ ಸತ್ರು ಅನ್ನಂಗಿಲ್ಲ, ಬೇಕಾದಲ್ಲಿ ಮಾಡ್ತೀನಿ.
ಇಲ್ಲ ಅಂದ್ರೆ ನೋಡ, ಅದು ಫಿಕ್ಸ್.
ಚಾಲೋ ಅದಾಳಿಕ್ಕಿ.
ಚಲೋ ಅಣ್ಣ. ಏನ್ ಮಾಡ್ಬೇಕಂದ್ರ, ಮಮ್ಮಿ ಎಲ್ಲದಾರ?
ಅಲ್ಲದ.
ಹೌದನ? ಮಮ್ಮಿ ಫೋನ್ ಹಚ್ಚ. ಫೋನ್ ಹಚ್ಚಿ, ಮಮ್ಮಿ ನಂಗೆ ಎಲ್ಲ ಸಾಕಾಗೈತಿ, ನಾ ಸನ್ಯಾಸಿ ಆಕೇನಂತ ಹೇಳು.
Hello mummy.
ಏಯ್, ಹೊಡ್ತೀರಾ ನೀವು? ಒಂದು ತಾಸು ಮಾಡಂಗಿಲ್ಲ ನೀ.
ಅಯ್ಯೋ, ಹಚ್ಚಾತಾಳ.
ಇಲ್ಲೇ ಬಂದಿ ನಮ್ಮ ಮಮ್ಮಿ ಮತ್ತೆ ನೀನು ಹೊಡ್ಯಾಕ.
Hello mummy. ನಂಗೆಲ್ಲ ಸಾಕಾಗೈತಿ, ನಾ ಸನ್ಯಾಸಿ ಅಕ್ಕೇನಿ.
ಯಾರ?
ನಾನ್. ಹಲೋ.
ಹಾ, ಏನಾತ?
ಏನ್ ಅದ ವಿಡಿಯೋ ಮಾಡಾತೇನ? ಹಂಗ ಇದೇನು ಈಕ ಯಾಕೆ ಹಿಂಗೆ ಆತ
ಹೆದ್ರೆ ಬಿಟ್ಯಾ?
ನಾ ಏನೋ ಯೋಚನೆ ಮಾಡ್ಕೊಂತ ಮಕ್ಕೊಂಡೆ.
ಈಗ ಸ್ವಾತಿ ಹಿಂಗ ನಿಂಗ ಹಚ್ಚಿ ಹೇಳ ಅಂದ್ಲು ನೋಡ್ ಮಮ್ಮಿ.
ಚಲೋ, ಎಲ್ಲಾರ ಎದ್ರಕೊಂಡ್ ನಾನ ನಿನ್ನೆ ಮಕ್ಕೊಂಡೆ ಚಾ ಕೊಟ್ಟು ನೀ ಈಕ.
ವಿಡಿಯೋ ಮಾಡತ್ತೆ ತಗೋ ಮಮ್ಮಿ ಮಕ್ಕಳು. ಸೊ ನಮ್ಮ ಮಮ್ಮಿ ಯೂಟ್ಯೂಬ್ದಾಗ ವಿಡಿಯೋಸ್ ಅದು ನೋಡ್ತಾರಲ್ರಿ, ಅವ್ರಿಗೆ ಗೊತ್ತಾಗ್ತೈತಿ. ವಿಡಿಯೋ ಮಾಡತ್ತೀನೋ ಅಂತ ಕೇಳಿದ್ರ, ಆದ್ರೂ ಹೆದ್ರ್ಯಾರ ಫಸ್ಟ್.
ಯಾಕಲೆ ಅಂತ.
ಹಿಂಗೆಲ್ಲ ಮಾಡಬೇಡ್ರಿ, ಹೆದರ್ತಾರ್ರಿ ಮನ್ಯಾಗ.
ನೀವು ಟೆರರ್ ಆಗಿರೋ ಎಲ್ಲ ತೊಗೊಂಬ ಕೊಡೋದು. ಆದ್ರೂ ಅಂಟಿ ಗೊತ್ತಾಕೈತಿ.
ನಮ್ಮ ಮಮ್ಮಿ ಗೊತ್ತಾಗ್ತೈತಿ.
ಹಾಂ, ಬಾ, ನೆಕ್ಸ್ಟ್ challenge ಏನು ಗೊತ್ತನ? ಏನಂದ್ರ ಈಗ ಬಂದೇನಿಲ್ಲ ನಾನು, ಚಾ ಮಾಡ್ಕೊಡೋದು.
ಅಕ್ಕಿ ದುರ್ಭಾಗ್ಯ, ನನಗೇನಿಲ್ಲ, ನಾ ಚಾ ಮಾಡ್ತೀನಿ. ಬಾ, ವಿಡಿಯೋ ಹಿಡಿ ಬಾ.
ಮಾಡು, ಮಾಡಬೇಕು.
ಚಾ ಮಾಡ್ಬೇಕಂತ ಆಕಿ.
ಅಂಟಿ ಮಾಡಾತಿದ್ಲು ಬಂದ್ ಕೂಡ್ಲೆ.
ಚಾ ಐತಂತ.
ಕಾಲಾಗಿರ ಕೊಡುವಲ್ಲಿ.
ನಾನು ಮಾಡೀನಿ ಚಾ.
ಹೌದು, ಎಲ್ಲ ಪಾಪ ಕ್ರೆಡಿಟ್ ನಮ್ಮ ಅಂಟಿಗೆ, ನಿಂಗಲ್ಲ.
ಏನ್ ಮಾಡ್ಲಿ, ಚಾ ಐತಿ, ನೀ ನೋಡ್ಕೊಂಡು ಹೇಳ್ಬೇಕು ಅವನ್ನೆಲ್ಲ.
ಅಂಟಿ ಫಸ್ಟಿಗೆ ಇಟ್ಟಿದ್ಲು, ನಾನೇ ಹೇಳಿದೆ ಇಡ್ಬೇಡ ಅಂಟಿ ಅಂತ.
ಹಾ, ತೋ ಚಾ.
ಅಲ್ಲಿಡು. ಬಾ ಕುಂದ್ರ ಕುಂದ್ರಿ, ಕುಂತದ ಒಂದು ಸ್ವಲ್ಪ challenge.
ನಾನು ಮಾಡೀನಿ. ಈಕಿ ಏನೋ ಮಾಡ್ತಾಳ್ರಿಪ್ಪ ನಂಗ.
Take your phone.
Oh my God.
Next ನೀ ಕುಡಿಯಂಗಿಲ್ಲ ಚಾ?
ಒಲ್ಲೆ.
ಫಸ್ಟ್ ಯಾವ್ದಾರ ಮೂರು ಕಾಂಪ್ಲಿಮೆಂಟ್ ಕೊಡು ನಂಗೆ.
ಹಾ.
ಕೊಡು.
ಏನಂತ ಕೊಡ್ಬೇಕು?
ಏನಾರ ಕೊಡು, ನಿನ್ನ ಇಷ್ಟ. ಬಟ್ ಕಾಂಪ್ಲಿಮೆಂಟ್, ಚಲೋ ಕಾಂಪ್ಲಿಮೆಂಟ್ ಕೊಡು, ನಂಗೆ ಖುಷಿ ಆಗ್ಬೇಕು. ಇಲ್ಲ ಅಂದ್ರೆ ನೋಡಿ ಮತ್ತೆ ಎಂತೆಂಥ challenge ಕೊಡ್ತೇನೆ ಅಂದ್ರೆ ನಿಂಗೆ ಮಾಡ.
ಖುಷಿ ಆಗ್ಬೇಕನ?
ಹ್ಞೂ.
ಗೈಸ್, ನಮ್ಮ ಬೇಬಿ ಭಾಳ ಚಲೋ ಅದಾಳ್ರಿ. ಅಂದ್ರ ನಾ ಫೋನ್ ಹಚ್ಚಿದಾಗೆಲ್ಲ ಪಟಕ್ನ ಫೋನ್ ಎತ್ತಾಳ್ರಿ.
ಇಲ್ಲ, ಚಾನ್ಸೇ ಇಲ್ಲ.
ಅರ್ಜೆಂಟ್ ಕೆಲಸ ಐತಂದ್ರ ಹಿಂಗ ಪಟ್ಟ ಹಿಂಗ ಹೊಡೆದ್ ಗುಷನ ಚಟ್ ಅಂತ ನನ್ ಬಾಜುನ ಕುಂತಿರ್ತಾಳ ಹಿಂಗ.
ಎಲ್ಲ ಸುಳ್ಳು.
ಭಾಳ ಅಂದ್ರ ಭಾಳ ಚಲೋ ಅದಾಳ್ರಿ ನಮ್ಮ ಬೇಬಿ.
ನಾ ಫೋನ್ ಎಬ್ಸಂಗಿಲ್ರಿ ಅವತ್ತು, ಅದಕ್ಕೆ ಹಂಗೆ ಹೇಳತ್ತ.
ಏನಿಲ್ಲ, ಖುಷಿ ಆದ್ಲು.
ಏನೋ ಹೇಳಿದ್ರು, ಹೋಲಿ ಬಿಡು.
<laughs> ನೋಡ, ಖುಷಿ ಆದಲ್ಲಿ ಇಷ್ಟು ನಗಾತಾಳ್ರಿ ಈಕಿ.
ನೆಕ್ಸ್ಟ್ ಏನಂದ್ರ, ನೀ ಯಾವತ್ತೂ ರಿವೀಲ್ ಮಾಡದೇ ಇರುವಂತ ಒಂದು ಸೀಕ್ರೆಟ್ ರಿವೀಲ್ ಮಾಡು.
ಹಾ.
ನಂಗೆ ಗೊತ್ತು, ಅವ್ರಿಗೆ ಗೊತ್ತಿಲ್ಲ.
ಅಲ್ಲ, ಸೊ ಒಂದು ಹೇಳ್ತೀನಿ, ಸೀಕ್ರೆಟ್ ಅಲ್ಲ, ಆದ್ರೆ ನಾ ವಿಡಿಯೋ ಮುಂದೆ ಹೇಳಿಲ್ಲ. ಅಂದ್ರೆ ಏನಾತಂದ್ರೆ, ಅವಾಗ 2 ಇಯರ್ಸ್ ಬ್ಯಾಕ್ ಇದು, ನಾವು ಎಲ್ಲ ವಿಡಿಯೋ ಮಾಡ್ತಿದ್ವಿಲ್ಲ, ಅಂದ್ರೆ ನಾನು ದಿನಕ್ಕೆ ನಾಲ್ಕು ನಾಲ್ಕು ವಿಡಿಯೋ ಹಾಕಾಕಿ. ಅವಾಗ ಜಾಸ್ತಿ ರೀಚ್ ಹೋಗ್ತಿದ್ದಿಲ್ಲ ಅಷ್ಟೇ, 5000 ಲೈಕ್ ಹಿಂಗೆ ಹೋಗ್ತಿತ್ತೆ. ಆಮ್ಯಾಗ ಏನಿಸ್ತು, ಓನ್ ವಾಯ್ಸ್ ಟ್ರೆಂಡಿಂಗ್ ಬರಾತ್ವು, ಓನ್ ವಾಯ್ಸ್ ಟ್ರೈ ಮಾಡಿದ್ರ ಅಂತಂದು ನಮ್ಮ ಅಣ್ಣಗಂದೆ.
ಒಂದು
ಸೊ ಅಣ್ಣ, ಓನ್ ವಾಯ್ಸ್ ಹೆಂಗೆ ಹಾಂ ಮಾಡು ಅಂತಂದು ಅವನ ಡೈಲಾಗ್ ಹೇಳ್ಕೊಟ್ಟಾನದ. ಸೊ ಆ ಡೈಲಾಗ್ ಫಸ್ಟ್ ಅವ ಬರೆದು ಕೊಟ್ಟ. ಬರೆದು ಕೊಟ್ಟ ಅದಕ್ಕೆ ಮಾಮ ಅಂತೇನು ಹಾಕಿದ್ದಿಲ್ಲ. ಹಂಗ ಏನೋ ನನ್ನ ಹುಡುಗನ ಪ್ರೀತಿ ಲೈಕ್ ಹಂಗಿತ್ತು. ಸೈಡ್ ಡೈಲಾಗ್ ಹಾಕ್ತೇನೆ ನೋಡ್ರಿ. ಸೂರ್ಯ ಎಷ್ಟ ದೂರ ಇದ್ರು ಅವನ್ ಬೆಳಕ ಭೂಮಿಗಿರ್ತೈತಿ, ನಮ್ಮ ಮಾಮ ಎಷ್ಟ ದೂರ ಇದ್ರು ಅವನ್ ಪ್ರೀತಿ ನನ್ನ ಮನದಾಗಿರ್ತೈತಿ.
ಈ ನನ್ನ ಜೀವನ ನಿನಗಾಗಿ ಇಡತನ.
ಹಂಗಿತ್ತು. ಆಮ್ಯಾಗ ಏನ್ ಅನ್ನಿಸ್ತು, ಸುಮ್ ಮಾಮ ಅಂತ ಹಾಕ್ಬಿಡ ಅಂತಂದ ನಮ್ಮಣ್ಣ. ನಾನು ಹಾಕ್ಲೇ ಬ್ಯಾಡ ಹಾಕ್ಲೇ ಬ್ಯಾಡ, ಲೈಕ್ ಫ್ಯಾಮ್ಲಿ ಎಲ್ಲ ಏನು ಅನ್ಕೋತಾರ ಏನು ಅಂತ ಜಗ್ಗು ಹೆದರ್ಕಿ ಹೆದರ್ಕಿ ಹೆದರ್ಕಿಲ್ಲ, ಹಾಕ್ಲಿ ಬ್ಯಾಡ ಅವ್ ಮತ್ತೆ ಆಮ್ಯಾಗನು ಅಂದ ನಂಗೆ, ಸುಮ್ಮ ಬ್ಯಾಡ, ಸುಮ್ಮ ಹುಡ್ಗ ಅಂತನ ಮಾಡಿಬಿಡು ಅಂತಂದು ಅಂದ ಅವ. ಆದ್ರೆ ನಂಗೆ ಏನೋ ಫಿಕ್ಸ್ ಆಗ್ಬಿಟ್ಟೆ ನಾ ಅದು ಹಾಕ್ಬಿಡ್ಬೇಕಂತ. ಆದ್ರೂ ಏನೋ ಆಗಿದ್ದ ಅಲ್ಲಿ ಅಂತ ಹಾಕೇನಿ ಗಾಯ್ಸ್, ಹಾಕೇನಿ. ಚಲೋ ಹೊಂಟಿತ್ತದ ರೀಚ್.
ಕೊಡೆ.
ನೆಕ್ಸ್ಟ್ ಡೇನ ಟ್ರೆಂಡಿಂಗ್.
ಟ್ರೆಂಡಿಂಗ್.
I was like ಗಾಳಿಯಲ್ಲಿ ತೇಲುವ ಆಸೆ.
ಫೋನ್ ಹಚ್ಚ ನಂಗೆ ಫಸ್ಟ್ ಏನಾರ ಅಲ್ಲಿ ಬೇಕಾದ ಫಸ್ಟ್ ಫೋನ್ ಬರೋದು ನಂಗೆ.
ಸೊ ಟ್ರೆಂಡಿಂಗ್ ಹೇಳ್ತೀನಿ, ಭಾಳ ಅಂದ್ರೆ ಭಾಳ ಜನ ಮಾಡಿದ್ರು ನನ್ನ ವಾಯ್ಸ್ಲೆ ವಿಡಿಯೋ.
ಫೋನ್ ಹಚ್ಚ ಹೇಳಿದ್ದೆ.
ಆ್ಯಂಡ್ ಅದ ನನ್ನ ಫಸ್ಟ್ ಓನ್ ವಾಯ್ಸ್, ಅದ ಫಸ್ಟ್ ಟ್ರೆಂಡ್ ಆಗೈತಿ.
ಅದ್ರಿಂತ್ರನ ಬೆಳೆದಿದ್ನಿ ಈಗ.
ಹಾಂ, ಅದರಿಂದನ ನಂಗೆ ಜಾಸ್ತಿ ಫಾಲೋವರ್ಸ್ ಆದ್ರ that time. ಅಂದ್ರೆ ನಂದು ಟೂ
ಅದು ನೆನಪೈತಿ ಯಾವಾಗಂದ್ರ ಫಸ್ಟ್ ಈಕಿ 10K ಆಗಿದ್ದು ಜೂನ್ 9 ಹೋದ ವರ್ಷ.
ಜೂನ್ 9 ಅಲ್ಲ, ಟ್ರೆಂಡಿಂಗ್ ಆಗಿದ್ದು ಜೂನ್ 9, ಟ್ರೆಂಡಿಂಗ್ ಆಗಿದ್ದು ಜೂನ್ 9 ರೀ.
ಹೌದು, ಹೌದಾ? ಜೂನ್ 9.
ಅದು ಅವತ್ತು ಅಣ್ಣ ಬರ್ಡೇ ಇತ್ತು. ಸೊ ಅಲ್ಲಿ ಹೋಗಿದ್ವಿ. ಲೈಕ್ ನಂಗೆ ಕಮೆಂಟ್ಸ್ ಬರಾತಾವ ಬರಾತಾವ, ಹೇಳ್ತೀನಿ, ಭಾಳ ಕೆಟ್ಟ ಕೆಟ್ಟ ಕಮೆಂಟ್ಸ್ ಬರಾತಿದ್ವು. ಆಮೇಲೆ ಟ್ರೋಲು ಆದ್ಯ ಆ ವಿಡಿಯೋಯಿಂದ. ಯಾ, ಅದು ಫಸ್ಟ್ ಸ್ಟೆಪ್ ಅಲ್ಲ, ಹಾಂ, ಫಸ್ಟ್ ಸ್ಟೆಪ್ ಅಲ್ಲ, ಅದ್ರಿಂದ ಲೈಕ್ ಹಂಗೆ ಆಗುವ.
ಚಲೋನ ಆತು, ಕೆಟ್ಟು ಆತು
ಬಟ್ ಈಗೆಲ್ಲ ಕಮ್ಮಿ ಆಗ್ಯಾರ ಎಲ್ಲ, ನಮ್ಮ ಟ್ರೋಲರ್ಸ್ ಬ್ರದರ್ಸ್ ಎಲ್ಲ ಚಲೋ ಕಡೆ ಹೊಂಟಾರ ಈಗ.
ಎಲ್ಲ.
ಸೊ ಹಂಗೇನೂ ಇಲ್ಲ. ಯಾ, that was, ಅಂದ್ರೆ ನಾ ಅದು ಯಾರ ಮುಂದೆ, ಅಂದ್ರೆ ಹಿಂಗೆ ಆಡಿಯನ್ಸ್ ಮುಂದೆ ಏನು ಹೇಳಿದ್ದಿಲ್ಲ. ಯಾ,
ಅಂತ
ತಲೆ ಹೊಡ್ಸಿದ್ನಿ ನಾನು.
ಎಕ್ಸೆಪ್ಟೆಡ್. ನೆಕ್ಸ್ಟ್ ಏನಂದ್ರ, ನಾನು ಹಿಂಗ ಒಂದು ಐದು ವರ್ಡ್ಸ್ ಹೇಳ್ತೇನೆ. ನೀನು ಎಲ್ಲದಕ್ಕೂ ನೀನು ಏನನ್ಬೇಕು? I agree, I agree ಅನ್ಬೇಕು. ನನ್ನ ಐದು ಥಿಂಗ್ಸಿಗೂ ನೀನು ಅಗ್ರಿ ಅಂತಾನೆ ಹೇಳ್ಬೇಕು. ನಾ ಬೇಕಾದ್ರೆ ಹೇಳು.
ಅಯ್ಯೋಯ್ಯೋ, ಇದು ಹೆಂಗ?
ಅದು ಹಂಗ ನಾ ಹೇಳಿದ್ ಗೊತ್ತಾಕೈತಿ.
ಹ್ಞೂ.
ರೆಡಿಯಾ?
ಹ್ಞೂ.
ರೆಡಿನಾ?
ಹ್ಞೂ.
ಹೇಳ. ಗೈಸ್, ನಾ ಸ್ವಲ್ಪ ಹುಚ್ಚದೇನ್ರಿ ಅನ್ನೋ. ಈಕಿ ಸ್ವಲ್ಪ ಹುಚ್ಚದಾಳ್ರಿ. ಅದೇನು, you agree?
I agree.
ಮತ್ತು ಆಮ್ಯಾಗ ಜಾಸ್ತಿ ಮನಿಯೊಳಗೆ ಅಂಟಿನ ಕೆಲಸ ಮಾಡ್ತಾಳ್ರಿ ಈಕಿ, ಏನು ಮಾಡಂಗಿಲ್ರಿ.
I agree.
ಮತ್ತು ಸಿಕ್ಕಾಗೆಲ್ಲ ಇವ್ರ ಮಾಮ ಭಾಳ ಮುದ್ದು ಮಾಡ್ತಾನ್ರಿ.
I agree.
ನೀ, I mean, ಆ ಪರ್ಸನ್ ನಿನ್ ಜೊತೆ ಇಲ್ಲ ಅಂದ್ರು ಅವರಿಂದ ಸಿಕ್ಕಿರೋ ಒಂದಿಷ್ಟು ಮಂದಿ ಭಾಳ ಚಲೋ ಅದಾರ.
I agree.
Future celebrity ನೀನ. ನೋ ಅಂದ್ರೆ ಪ್ರೆಸಿಡೆಂಟಿಗೆ ಹೋಗ್ಬೇಕಾ, ನೆನ್ಪಿಟ್ಕೊ.
I agree. Guys, ನೀವು ಕಮೆಂಟ್ ಹಾಕ್ರಿ. ಅದು ಐದು.
ಅದು.
ಯಪ್ಪ ಶಿವ.
ನೆಕ್ಸ್ಟ್ ಅಲ್ಲಿಗೆ ಬರ್ತೇನೆ.
ಬೋಲೋ.
ವಾಯ್ಸ್ ನೋಟ್ ಹಾಕು ನಿಂದು ಚಾಟ್ ಒಳಗಿರೋ ನೈನ್ತ್ ಪರ್ಸನಿಗೆ. ನೈನ್ತ್ ಪರ್ಸನಿಗೆ ಏನಂತ ಹಾಕ್ಬೇಕಂದ್ರ, "I am a potato" ಅಂತ. ಹೌದಿಲ್ರಿ, ಈಕಿ ಪೊಟ್ಯಾಟೊ ಮತ್ತೆ ಅದಾಳ.
ಅಯ್ಯಯ್ಯೋ.
ಹಾಕದನ್ನ voice note.
S, ninth person. Actually ನಾ ಈ ವಾಟ್ಸಪ್ ತಗೋತೀನಿ.
ಯಾವ್ದ್ರ?
ನಂದು ಇದು ಪರ್ಸ್ನಲ್, ಇದ್ರೊಳಗೆ ಭಾಳ ಮಂದಿ ಇಲ್ಲ.
ನಡೀತೈತಿ.
ಬಟ್ ನೋಡುವ.
9-10 ಮಂದಿ ಅಂತರೂ ಅದಾರಿಲ್ಲ.
ಯಾರದಾರಂತಂದು ಇರ್ಬೇಕು. ಬಟ್
ಪಾಸ್ವರ್ಡ್ ನೆನಪರಿಯಲ್ಲ.
1, 2, 3, 4, 5, 6, 7, 8.
7, 8, 9 ಯಾರದು ಅದು ಬಿಡ್.
ನಮ್ದು ಇದು ಅದಾಳ.
ನೆಕ್ಸ್ಟ್ ಇದು ಹಾಕ್.
ಏನೊಂದು ವಾಯ್ಸ್ ನೋಟ್ ಹಾಕ್ಲಿ?
I am potato.
Guys, ನಮ್ದು ಇದು ಅದಾಳ ಅಂದ್ರೆ ನಮ್ಮ ರೇಖಾ ಅಕ್ಕ. ಈಕಿ ಏನಂದ? ಆಯಮ್ಮ ಪೊಟ್ಯಾಟೊ, ಆಯಮ್ಮ ಪೊಟ್ಯಾಟೊ. ನಮ್ದು ಇದಕ್ಕೆ ಬಂತದ, ಖುಷಿನ ಐತಿದು.
ನೆಕ್ಸ್ಟ್ challenge ಏನಂದ್ರ, ನಿಮ್ಮ ಮಾಮಾಗ "I love you" ಅಂತ ಫೈವ್ ಡಿಫ್ರೆಂಟ್ ಲ್ಯಾಂಗ್ವೇಜ್ ಒಳಗೆ ಹೇಳಬೇಕು.
ಜೋರ್ ಸ್ವಲ್ಪ.
अभी मजा आएगा ना भिड़ो।
ಅದು ನೀವು ವಾಯ್ಸ್ ನೋಟರ ಹಾಕ, ಕಾಲ್ ಒಳಗಾರ ಹೇಳ ನಡಿತೈತಿ. ಆದ್ರೆ ಒಂದು ಕಂಡೀಷನ್, ಆ ಲ್ಯಾಂಗ್ವೇಜ್ ಐದು ಲ್ಯಾಂಗ್ವೇಜ್ ಇರ್ತಾವಲ್ಲ, ಅದು ಕನ್ನಡ, ಇಂಗ್ಲೀಷ್ ಮತ್ತು ಹಿಂದಿ ಆಗಿರಬಾರ್ದು. ಬೇರೆ ಬೇರೆ ಲ್ಯಾಂಗ್ವೇಜಸ್.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
Oh my God. Thank you, thank you, thank
ಜಗವೇ ನೀನು ಗೆಳತಿಯೇ.
ನನ್ನ.
ನಾನು ಅದ ಅನ್ಕೋಕತ್ತಿದ್ದೆ ಕನ್ನಡ, ಇಂಗ್ಲೀಷ್, ಹಿಂದಿ ಆದ್ರೆ ಏನಪ್ಪ ಇದು ಗತಿ ಅಂತ.
ನಂಗೆ ಗೊತ್ತೈತಿ. ಅದಕ್ಕೆ ಅವು ಇಲ್ಲ, ಅವು ಬಿಟ್ಟು ಹೇಳ್ಬೇಕು. ಅದು ಎಲ್ಲರಿಗೂ ಗೊತ್ತು usually. So five different language.
ಮಾಮಾಗ ಮಾಮ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ವಾಯ್ಸ್ ನೋಟ ಹಾಕ್ತಾಗ ಇದಕ್ಕೆ ಫೋನ್ ಏನೇನು ಹಚ್ಚು ಸೀನಿಲ್ಲ, ಗೊತ್ತೈತೆ ನಂಗೆ. ಹಾಕ ವಾಯ್ಸ್ ನೋಟ್.
ಗೈಸ್, ಈಗ ಫಸ್ಟ್ ಮಲಯಾಳಂದಾಗ ಹೇಳತ್ತೀನಿ. ಜ್ಞಾನ್ ಫು ಏನದ?
ನ್ಯಾಂಗ್.
ಇನ್ನೇ ಸ್ನೇಹಿಕುನ್ನು ನ್ಯಾಂಗ್ ಇನ್ನೇ ಸ್ನೇಹಿಕುನ್ನು.
കണ്ണോട് കണ്ടപ്പോൾ കണ്ടെത്തി ഞാൻ ആയിരം താരകൾ പൂത്തു.
ಒಂದಾತ್.
ಸಾರಿ ಸಾರಿ ಗೈಸ್, ಸಾರಿ. ತಡಿ, ನಾ ಇನ್ನೂ ಹೇಳಿಲ್ಲ.
ನೆಕ್ಸ್ಟ್ ಹೇಳಿಲ್ಲ.
ಅದು ಕಳ್ಸಿಲ್ಲ, ಅದು ನಗಾತಿದ್ಯಲ್ಲ.
ಹಾಂ, ಆತು.
ನ್ಯಾಂಗ್ ಇನ್ನೇ ಸ್ನೇಹಿಕುನ್ನು. ಬೈದಂಗೈತ್ ಬೇಬಿ ಇದು. ಸ್ಪ್ಯಾನಿಷ್ ಒಳಗ ತಿಯಮು ಅಂತ ಸೆಕೆಂಡ್ ಒನ್. ತಿಯಮು. ನೋಡಾತನ ನೋಡಾತ.
Wow,
ನಿನ್ನ ಪ್ರೀತಿ ಮಾಡೋ ವಿಷಯನೇ ನಾನನಗೂನು.
so nice.
No, ನಾನು ಡಿಲೀಟ್ ಮಾಡ್ತೀನಿ.
ಹೊಡ್ತೇನೆ ಹಿಂಗ. ಚಾಲೆಂಜ್ ಇದೆ ಇಲ್ಲ ಪ್ರೆಸಿಡೆಂಟ್.
ಬೇಬಿ ನೋಡಾತಲ್ಲಿ.
ಹೇಳದೆ ಬಂದ ಪ್ರೀತಿ ತುಂಬಾ ಚಂದಾನೆ ಜೋರಾಗೋ.
ಓ ಮೈ ಗಾಡ್.
ಎಷ್ಟದು? ಮೂರ್ ಲ್ಯಾಂಗ್ವೇಜ್ ಅದು.
ಇಲ್ಲ, ವಾ, ಇನ್ನೂ ನೋಡಾಕತ್ತಾನ.
ಇನ್ನ
ಎದೆ ತಾಳ.
ಹೊಸಬ ಹೊಸಬ ತುಂಬ.
ಅಯ್ಯೋ ಶಿವ.
ಪಟ್ ಪಟ್
ಹೊಸಬ ಈ ಪ್ರೀತಿ ಶಾಲೆಯಲ್ಲಿ.
ನನಗೂ ಹೊಸದೇ.
ಹೇಳ, ಇಲ್ಲ ಫೋನ್ ಹಚ್ಚುತ್ತೇನೆ ನೋಡ. ಪಟ್ ಪಟ್ ಹೇಳಿ, ಫೋನ್ ಹತ್ರ ಹೇಳಂಗಿಲ್ಲ, ನಂಗೆ ಗೊತ್ತೈತಿ.
ಪೋರ್ಚುಗೀಸ್ ಒಳಗ ಯೋ ತೀಯಮೋ. ಹೇಳ, ಪಟ್ ಪಟ್ ಹೇಳ, ನಾ ಡಿಲೀಟ್ ಮಾಡ್ತೇನೆ.
ನೆಕ್ಸ್ಟ್ ನೆಕ್ಸ್ಟ್ ಐಚ್ ಲಿಬೇದಿಚ್.
ಏಯ್
ಏ, ಹಂಗೈತ್ಲೆ.
ಏ ಬ್ಯಾಡ ಬೇಬಿ. ಸೊ ಇದು ರೋಮನ್ ಲ್ಯಾಂಗ್ವೇಜ್ ಗಾಯ್ಸ್.
ತೇ you ಬೆಸ್ಕ್.
ತೇ you ಬೆಸ್ಕ್.
ನಿನ್ನ ಕಂಡು ಸ್ವರ್ಗ ಬೇಡ ಅನಿಸಿದೆ.
ಇದು ಜಾಪನೀಸ್ ಒಳಗ
ಹ್ಮ್.
ಐಸ್ the mass.
ಈ ಜನ್ಮವು ಒಂದೇ ಸಾಲದು ನಿನ್ನ ಪ್ರೀತಿ ಪಡೆದರು.
ಐದು ಹೆಂಗ್ ಹೇಳಿದೆ ಅಂತ ತೋರಿಸ್ತೀನಿ ನಾನು ನಿಮ್ಗೆ.
ഞാൻ നിന്നെ സ്നേഹിക്കുന്നു. Ti amo.
ವಾ ಸತ್.
Io ti amo. Ice mass.
Completed.
Successful ಮಾಡ್ಬೋದು ನಾವು ಅವನ್ನೆಲ್ಲ ನೋಡ ನಾವು.
ಹಾಂ, ಹ್ಞೂ, ಆತು.
ಮತ್ತೆ ಯಾಕೆ ಬೇಕು ಸುಮ್ಮ ವಲ್ಲೇನ. ಇನ್ನೂ ಏನೇನೈತನ?
ಐತಿ ಐತಿ, just a beginning. Deleting ಎಲ್ಲ.
Deleting deleting. But guys, ನೋಡ ನಾವು.
ಅಷ್ಟು ಕರೆಕ್ಟ್ ಕಾಣತಿಲ್ಲ ಬಿಸಿಲ್ದಾಗ, but still it's okay.
ಹಾಂ, next
Next challenge ಏನಂದ್ರ, ನೆಕ್ಸ್ಟ್ ಚಾಲೆಂಜ್ ಏನಂದ್ರ, ಪೆನ್ ಐತಿಲ್ಲ ನಿನ್ ಕಡೆ?
ಜೋರ್
ಬ್ಲ್ಯಾಕ್ ಪೆನ್ ಇಲ್ಲ ಅಂದ್ರೆ ಬ್ಲೂ ಪೆನ್ ಐತ್ಯಾ?
ಬ್ಲ್ಯಾಕ್ ಪೆನ್ ಐತೆ. ಹಾಂ,
ಅದ್ರಲ್ಲೇ ಮಿಸಿ ಬೆಳ್ಕೊಂಡು ನಂಗೆ ಒಂದು ಚಿಪ್ಸ್ ತೊಗೊಂಬ ಅಂಗಡಿಗೆ ಹೋಗಿ. ಹೋಗ ಹೋಗ ಹೋಗ್ ಹೋಗಪ್ಪಿ ಹೋಗ.
ಇದು ಮೋಸ ಅಲ್ಲ.
ಮೋಸ ಇಲ್ಲ, ಎಂತ ಇಲ್ಲ, ಹೋಗಪ್ಪಿ.
ಓಕೆ ಗೈಸ್, ಆಲ್ಮೋಸ್ಟ್ ನಮ್ಮ ಮನ್ಯಾಗ ಗೊತ್ತೈತೆ ನಾ ವಿಡಿಯೋ ಮಾಡ್ತೇನಂತ.
ಓಹೋ ಸುಂದ್ರಿ.
ಅಲ್ಲ, ಇಲ್ಲಿ ಬಾ ಇಲ್ಲಿ. ನನಗೆ ನಾನ ಈ ಪರಿಸ್ಥಿತಿ ತಂದ್ಕೊಂಡೆ ನೋಡ್ರಿ.
ಏನಂತಾರೆ ಹೇಳ, ತಮ್ಮ ಕಾಲ್ ಮ್ಯಾಗ ತಾವ ಏನೋ ಅಂತಾರಲ್ಲ.
ಏನ ಪಾಟಿಗಲ್ ಚಲ್ಕೊಂಡ್ರು ನಂಗೆ ಬರುಕೋ.
ಸ್ವಲ್ಪ ಹೊಳ್ಳ ಯವ್ವ ರಾಕ್ಷಸ. ಹೋಗ ಹೋಗ ಅದಿಡು.
ತಡಿ ಒಂದು ನಿಮಿಷ ತಡಿ.
ಆಂಟಿ, ನಿಮ್ಮ ಅನಿಸಿಕೆ ಏನು? ಏನಂತೀರಿ ನೀವು? ಚಲೋ ಕೆಲಸ.
ಚಲೋ ಕೆಲ್ಸನ ಹೆಂಗ್ ಕಾಣತ್ತೀನಿ?
ಯೋಚನೆ ಮಾಡ್ತಿದ್ಯಾ ಮಗಳೇ?
ಅಲ್ಲ, ಈ ತರ ಹಿಂಸೆ ಕೊಟ್ರಿ ಯಾರು ಬದುಕ್ತಾರಿ ಸರ್?
ಬದುಕು ಇನ್ನೂ ಕಾಟ ಕೊಡ್ಬೇಕು ನಾನು. ಕೈ ತೆಗೆ. ಚೀಟಿಂಗ್ ಇದೆ. ಏ, ಕೈ ಕೈ. ಆಂಟಿ.
ಕೈ
ಒಂದ್ ಚಿಪ್ಸ್ ಕೊಡ್ಬೇಡ್ರಿ ಯಾವ್ದಾರ. ಸುಮ್ಮನೆ ಅವು ಎರಡು ಕೊಡ್ರಿ, ಆರೆಂಜ್ ಕಲರ್.
ಚಾಕ್ಲೇಟ್ ತಗೊಲ್ಲೆ.
10 ರೂಪಾಯಿ ತಂದಿನ. ನೀ ಚಿಪ್ಸ್ ಅಂದಿಲ್ಲ, ಚಿಪ್ಸ್ ಅಷ್ಟೇ. ಅಂಟಿ ನೋಡಿಲ್ಲ, ಇಲ್ಲಿ ಖಾಲಿ ಅದ.
ಅಪ್ಪಿ, ಇದೆಲ್ಲ ಇದು ಹಿಂಗೈತೆ.
ನಮ್ಮ ಓಣಿ ಕಡೆ ಭಾಳ ಜನ ಇಲ್ಲ. ನಾವು ಚಾಲೆಂಜ್ ಮಾಡೋದ್ರಲ್ಲೆಲ್ಲ ಫಂಡ್ರು.
ಹಾ, ಮುಂದ್ ಗೊತ್ತಾಕೈತಿ.
ಕರ್ರೇನು ಬಿಟ್ಟಾರ ಕಲ್ಮೇಶ್, ನಂಗೆ ಎಷ್ಟು ಬೇಜಾರಾದ್ ಗೊತ್ತನ? ಸುಳ್ಳ ಅಕ್ಕಕ್ಕಂತಾನ ಏನು ಬಿಟ್ ನಂಗೆ ಒಂದು ಮಾತು ಹೇಳಿಲ್ಲಲ್ಲ ಇವ ಅಂತ.
खत्म, bye bye, tata, good bye, गया.